BJP ಯ ಸಂಸದರಾದಂತಹ ಭಗವಂತ್ ಖೂಬಾ ಅವರ ಸಾಧನೆಗಳನ್ನ ನೋಡಬೇಕಾಗತ್ತಲ್ಲ ನಾವು. ಎಷ್ಟು ಬಾರಿ ಲೋಕಸಭೆ ಅಂದ್ರೆ ಇಲ್ಲಿ ಭಾಗಿಯಾಗಿದ್ದಾರೆ, ಸದನದಲ್ಲಿ ಭಾಗಿಯಾಗಿದ್ದಾರೆ, ಪ್ರಶ್ನೆಗಳನ್ನ ಕೇಳಿದ್ದಾರೆ, ಚರ್ಚೆಯಲ್ಲಿ ಭಾಗಿಯಾಗಿದ್ದಾರೆ. ಈ ಎಲ್ಲ ಅಂಶಗಳನ್ನು ಕೂಡ ಅಳೆದು ತೂಗಿ ಮುಂದಿನ ಲೋಕಸಭಾ ಚುನಾವಣೆಗೆ ಒಂದಷ್ಟು ಟಿಕೆಟ್ ಅಂತ ಹೇಳ್ಬೋದು. ಯಾಕಂತಂದ್ರೆ ಆ, ಈಗಾಗಲೇ ಒಂದು ಲಕ್ಷದ ಹದಿನಾರು ಸಾವಿರದ ಐನೂರ ಮೂವತ್ತಾರು ಮತಗಳ ಅಂತರದಿಂದ ಗೆಲುವು ಸಾಧಿಸಿದ್ರು ಕೂಡ BJP ಯ ಹಾಲಿ ಸಂಸದ ಭಗವಂತ್ ಖೂಬಾ ಅವರನ್ನ ಬದಲಾಯಿಸಿ ಅಂತ ಹೇಳಿ ಒತ್ತಾಯ ಕೇಳಿ ಬರ್ತಾ ಇದೆ ಅಲ್ಲಿ. ಸೊ ಹಾಗಾಗಿ ಬಸವ ಕಲ್ಯಾಣ ಕ್ಷೇತ್ರಗಳಲ್ಲೇ ಖೂಬಾ ಅವರಿಗೆ ಭರ್ಜರಿ ಲೀಡ್ ಸಿಕ್ಕಿತ್ತು. ಎರಡು ಬಾರಿ ಅಧಿಕಾರ ಅನುಭವಿಸಿ ಮೂರನೇ ಸಲಕ್ಕೆ ಮತದಾರರ ಶ್ರೀರಕ್ಷೆ ಬಹುತೇಕ ಸ್ವಲ್ಪ ಕಷ್ಟ ಅಂತ ಹೇಳಲಾಗತ್ತೆ. ಸಂಸದರ ಈ ಸಾಧನೆ ನೋಡೋದಾದ್ರೆ ಮೂರು ಸಾವಿರ ಕೋಟಿ ರೂಪಾಯಿ ರಾಷ್ಟ್ರೀಯ ಹೆದ್ದಾರಿ, ಸಾವಿರದ ಆರುನೂರ ಐವತ್ತು ಕೋಟಿ ರೂಪಾಯಿ ಬೀದರ್ ಕಲಬುರಗಿ ರೈಲು ಮಾರ್ಗ, ಹದಿಮೂರು ಹೊಸ ರೈಲುಗಳ ಸಂಚಾರ ಪ್ರಾರಂಭ ಮಾಡಿದ್ದಾರೆ ಅನ್ನೋ ಹೆಗ್ಗಳಿಕೆ, ಎರಡು ಸಾವಿರದ ಮುನ್ನೂರ ಐವತ್ನಾಲ್ಕು ಕೋಟಿ ರೂಪಾಯಿ ನಾಂದೇಡ್ ರೈಲು ಮಾರ್ಗವನ್ನ ಮಾಡಿದ್ದಾರೆ, ಇಪ್ಪತ್ತು ಕೋಟಿ ರೂಪಾಯಿ ಪಾಪನಾಶ ಕೋಟಿಲಿಂಗ ಅಭಿವೃದ್ಧಿಯನ್ನ ಮಾಡಿದ್ದಾರೆ, ಕೋಟಿಲಿಂಗ ಅಭಿವೃದ್ಧಿಯನ್ನ ಮಾಡಿದ್ದಾರೆ. ಇನ್ನು ಬೀದರ್ನ ನಾಗರಿಕ ವಿಮಾನಯಾನ ಆರಂಭ ಮಾಡಿದ ಕೀರ್ತಿ ಹೆಮ್ಮೆ ಕೂಡ ಇವರ ಪಾಲಿಗೆ ಸಲ್ಲತ್ತೆ. ಇನ್ನು ಸಾವಿರದ ಎಂಟುನೂರ ನಲವತ್ತು ಪಾಯಿಂಟ್ ಎರಡು ಕೋಟಿ ವೆಚ್ಚದ ನೀರಾವರಿ ಯೋಜನೆಗಳನ್ನು ಕೂಡ ಕೈಗೊಂಡಿದ್ದಾರೆ ಭಗವಂತ್ ಖೂಬಾ. ಇನ್ನು ಇನ್ನೂರ ಎಪ್ಪತ್ತೈದು ಕೋಟಿ ವೆಚ್ಚದಲ್ಲಿ ಬೀದರ್ನ ನಗರಾಭಿವೃದ್ಧಿ ಮಾಡಿದ್ದಾರೆ. ನೂರ ಇಪ್ಪತ್ತೈದು ಕೋಟಿ ವೆಚ್ಚದಲ್ಲಿ ಮನೆ ಮನೆಗೂ ಗ್ಯಾಸ್ ಪೂರೈಕೆಯನ್ನ ಮಾಡುವಂತಹ ನಿಟ್ಟಿನಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಇಪ್ಪತ್ತೈದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಆಟೋ ಕ್ಲಸ್ಟರ್ಗಳನ್ನು ಕೂಡ ಮಾಡಿದ್ದಾರೆ ಭಗವಂತ್ ಖೂಬಾ ಅವರು. ಇದಿಷ್ಟು ಭಗವಂತ್ ಖೂಬಾ ಅವರ ಸಾಧನೆಗಳು ಅನ್ನೋದನ್ನ ನೋಡ್ಬೇಕಾಗತ್ತೆ. ಆದ್ರೂ ಕೂಡ ಸೊ ಇಲ್ಲಿ ನೋಡಿ, ಅಲ್ಲಿನ ಸ್ಥಳೀಯ ಶಾಸಕರಾದಂತಹ ಪ್ರಭು ಚೌಹಾಣ್, ಶರಣು ಸಲಗರ್ ಮೇಲೆ ಎಲ್ಲರ ಚಿತ್ತ ನೆಟ್ಟಿದೆ ಅಂತ ಹೇಳ್ಬೋದು. ಸೊ ಹಾಗಾಗಿ ಅವ್ರನ್ನ ಬದಲಾವಣೆ ಮಾಡಬೇಕು ಅನ್ನುವಂತಹ ಕೂಗು ಕೂಡ ಕೇಳಿ ಬರ್ತಾ ಇದೆ. ಬೀದರ್ನಲ್ಲಿ ಹೊಸ ಮುಖಕ್ಕೆ ಮಣೆ ಹಾಕ್ತಾರಾ ಅನ್ನುವಂತಹ ಪ್ರಶ್ನೆ ಎದುರಾಗ್ತಾ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.